ಏನ ಸರ್, ಕೆಳ ಮಾಡ್ರಿ, ಕೆಳ ಮಾಡ್ರಿ.
ಎಲ್ಲ ಆದಮೇಲೆ ನಂತರ ಸಬ್ಸಿಕ್ವೆಂಟ್ಲಿ ಇವ್ರು ಮಾತಾಡ್ತಾರೆ.
ಹಾ,
ಏನೋ ಸಮಸ್ಯೆ
ಅಲ್ಲ, ಏನೋ ಕನ್ನಡ ಮಾತಾಡೋದಕ್ಕೆ ಏನೋ ಬಡದಾನ ಅಂತೇಳಿ ನೀವು ಸ್ಟೇಷನ್ ಬಂದಾಗ ಕೇಸ್.
ಅವರು ಕನ್ನಡ ಮಾತಾಡಂತಂದ್ರ ಕನ್ನಡ ಇವರು ಕಂಡಕ್ಟ್ರು ಕನ್ನಡ ಮಾತಾಡಂತಿದ್ದಕ್ಕೂ ಇವರು ಬಡಗಾ ಹುಡುಗಿ ಇದ್ರು ಸರ್.
ಹಾ,
ಆ ಹುಡುಗಿಂದು ಟಿಕೆಟ್ ತಗೊಂಡಂದ್ರ ನಾನು ಸಸ್ಪೆಂಡ್ ಆಗ್ತೇನೆ, ಅದಕ್ಕಾಗಿ ಆ ಹುಡುಗಿಂದು ಟಿಕೆಟ್ ಬೇಡ ನೀವು ಕೊಡ್ರಂದ್ರು. ಇಪ್ಪತ್ತು ಜನ ಕೂಡ ನೀವು ಮರಾಠಿ ಮಾತಾಡೋ ಕನ್ನಡ ಏನು ಮರಾಠಿ ಕಲ್ಕೋಬೇಕಂತ ಹೇಳ್ಕಾಕ ದಬ್ ದುಬ್ ಬರ್ತಾರ.
ಹೌದು ಹೌದು ಸರ್.
ಅದು ಇನ್ಸಿಡೆಂಟ್ ಆಗಿದೆ ಅಂತ ಅವ್ರು ಹೇಳಿದ್ದನ್ನ ನಮ್ಮ ಕಡೆ ಬಂದಾಗ, ಸ್ಟೇಟ್ಮೆಂಟ್ ಬಂದಾಗ ಅವ್ನು ಹೇಳ್ದ ಹಿಂಗಾಗಿದೆ ಅಂತ ಹೇಳಿದಾನೆ.
ಹಾ
ಅದೇ ಥರ ನಾವು ಏನು ಈಗ ಈಗ ಏನು ಇಲ್ಲಿ ಬಂದು ಹಾಸ್ಪಿಟಲ್ ಬಂದಾಗ ಈಗ ಇವ್ರು ಹೇಳ್ದಂಗೆ ಏನೋ ಹೇಳ್ತಾ ಇದ್ದಾನೆ ಅಷ್ಟೇ.
ಸರ್, ನಮ್ಮ ಸ್ಟೇಷನ್ಗೆ ಬಂದಾಗ ತಾವೇನೋ ಅದನ್ನ ಪ್ರಕರಣ ತಗೋಲಿಲ್ಲ ಅಂತ ಎಮ್ ಎಲ್ ಸಿ ಮಾಡಿಸು, ಆಮೇಲೆ ಇದನ್ನ ಮಾಡಿದ್ರಿ. ಆ ವಿಷಯ ಬಗ್ಗೆ ಮಾತಾಡ್ ತಮ್ಮ ಮಹಾರಾಷ್ಟ್ರ ಸ್ಟೇಷನ್ಗೆ ಏನೋ ಹೋದಾಗ ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂತ ಅಲ್ಲಿ.
ಅಲ್ಲೇ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದಾರ್ರಿ ಸರ್. ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದಕ್ಕ
ಕಂಪ್ಲೇಂಟ್ ತೊಗೊಂಡಿಲ್ಲ ಅಂತಲ್ಲ ಇವ್ರು ಎಮ್ ಎಲ್ ಸಿ.
ಆಮೇಲೆ ನಿಮ್ ಯಾರೋ ಪೊಲೀಸರು ಏ ಆ ವಿಷಯ ಬಗ್ಗೆ ಮಾತಾಡ್ಬೇಡ, ನಿನ್ ನೌಕರಿ ಹೋಗ್ತೈತಿ ಅಂತೇನೋ ಅಂದ್ರಂತ ನಿಮ್ಮ ನಿಮ್ಮ ಇಲಾಖೆ ಅವ್ರ ಅಂದ್ರಂತೆ.
ಅವ್ರು ಎಮ್ ಎಲ್ ಸಿ ಮಾಡ್ಕೊಂಡ್ ಬರೋರಿ, ನೀವು ಕಂಪ್ಲೇಂಟ್
ಆ ಥರ ಏನಾಗಿರಲ್ಲ ರೀ.
ಹಾ
ನಮ್ದೇನು ಏನು ಇಮಿಡಿಯೇಟಾಗಿ ತೊಗೊಂಡು ನಾವು ಅಟೆಂಡ್ ಮಾಡಿರ್ತೀವಿ. ಅಟೆಂಡ್ ಮಾಡೋಣ ಏನು ಅವ್ರಿಗೇನು ಪೆಟ್ಟಾಗಿರ್ಬೇಕು, ಅದು ಹಾಸ್ಪಿಟಲ್ಗೆ ಹೋಗಿ ನೋಡಿ ಎಮ್ ಎಲ್ ಸಿ ಮಾಡೋಣ ಮಾಡೋಣ ಅಂತ ಹೇಳಿದ್ವಿ ಅಷ್ಟೇ. ಅದು ಬಿಟ್ಟರೆ ಮತ್ತೆ ಮಾಡಿರ
ಸರ್, ಸೂಕ್ತವಾದಂಥದ್ದು ಈಗ ಯಾವುದೇ ಹುಡುಗರು ಇದ್ರೆ ನಿರ್ದಾಕ್ಷಿಣ್ಯ ಮೇಲೆ ಅವ್ರ ಮೇಲೆ ಕ್ರಮ ಆಗ್ಲೇಬೇಕು ಸರ್. ಯಾಕಂದ್ರೆ ಈಗ ಇವತ್ತು ಮಾತೃಭಾಷೆ ದಿನ, ಇವತ್ತೇ ಒಬ್ಬ ಸರ್ಕಾರಿ ಅಧಿಕಾರಿಗಳನ್ನ ಈ ರೀತಿ ಮಾಡ್ತಾರಂತಂದ್ರೆ ಬಹಳ ತಪ್ಪಾಗತ್ತೆ. ಆ ವಿಡಿಯೋನು ಇದೆ ಸರ್, ಹುಡುಗರು ಯಾರ್ಯಾರು ಬಡ್ದಾರ ಅನ್ನೋಂಥದ್ದು. ತಕ್ಷಣವೇ ಅವ್ರ ಮೇಲೆ ನೀವು ಕ್ರಮ ಆಗ್ಲೇಬೇಕು, ಅವ್ರನ್ನ ಬಂಧಿಸ್ಲೇಬೇಕು ಸರ್.
ಹಂಡ್ರೆಡ್ ಪರ್ಸೆಂಟ್ ಮಾಡಿ ಅದನ್ನ ನನ್ನ ಜವಾಬ್ದಾರಿ.
ಸರ್ ಮಾಡ್ಲೇಬೇಕು ಸರ್, ಅದು ಮಾಡಿ ಸರ್. ತಕ್ಷಣವೇ ಅದನ್ನ ಬಂಧಿಸುವಂತ ಕೆಲಸ ಮಾಡ್ಬೇಕು. ನಾವು ತಾವು ಬರ್ರಿ ಸರ್. ಅವ್ರ ನೀವು ಅವ್ನ ಬಗ್ಗೆ ಅವ್ನ ಭೇಟಿ ಆಗಿದ್ರಿ ಸರ್?
ಇಲ್ಲ ಇಲ್ಲ, ಈಗ ಜಸ್ಟ್ ಈಗ ಅಟೆಂಡ್ ಮಾಡಿ ಅವ್ರನ್ನ ಅಲ್ಲಿ ಸೈಡ್ ತೊಗೊಂಡ್ರೆ ಅಟೆಂಡ್ ಆಗಿ ನೀವು ಭೇಟಿಯಾಗಿರಿ.
ಸರ್, ನಾವು ಅಷ್ಟು ಹೋಗಿ ಬರ್ತೀವಿ. ಆಯ್ತು
ನಾನು ಇನ್ನೊಂದು ಅದನ್ನ don't worry about that.
Sir, arrest ಮಾಡ್ಬೇಕು, ಅವ್ರನ್ನ ಜೈಲಿಗೆ ಕಳಿಸ್ಲೇಬೇಕು ಸರ್.
ಹೋರಾಟ ಮಾಡ್ತಾರೆ ಮತ್ತೆ
ಅವ್ರು ಕರೆಯಮ್ಮ ಅಂತೇಳಿ ಎರಡು ಟಿಕೆಟ್ ಕೊಟ್ಟೆ. ಕೊಟ್ಟ ತಕ್ಷಣ ನಿಮ್ಮವ್ರು ಯಾರು ಅಂತ ಕೇಳಿದ. ಹುಡುಗನ ಅಂತ ಕೇಳಿದ. ಆ ಹುಡುಗನ ಹೋಗ್ಬಾರ್ದು, ನೀವು ಬ್ಯಾರೆ ಅದ ಹುಚ್ಚದ ಅಂತ ಇಷ್ಟೇ ಕೇಳಿದ್ರು ಸರ್. ನಾನು ಅಂದರೆ ಮರಾಠಿ ಒಳಗೆ ಹೇಳು, ಕನ್ನಡ ಒಳಗೆ ಕೇಳ್ತೀಯ, ಮರಾಠಿ ಕಲಿಬೇಕು ನೀನು, ಹಾಂ ಹಿಂಗೆ ಅಂತ ಹೇಳಿ ಕೈ ತಕ್ಷಣ ಇಷ್ಟೇ ಸರ್.
ಹ್ಞೂ
ಇಷ್ಟು ಆದ ತಕ್ಷಣ ನಾನು ಮುಂದೆ ಹೋಗಿ ಅಂತ ಹೇಳಿ ಆಮೇಲೆ ಒಂದು ಅರ್ಧ ಗಂಟೆ ಒಳಗೆ ಅವ್ರ ಊರು ಜನನೆಲ್ಲ ಅಲ್ಲಿ ಸೇರಿಸಿ ಅವ್ರ ಊರಲ್ಲಿ ನಮ್ಗೆ ಈ ಪರಿ ಹೊಡೆದಿದ್ದಾರೆ ಸರ್.
ಹ್ಞೂ ಹ್ಞೂ ಯಾವ ಊರಾಗ ಮತ್ತು ಹೆಂಗೆ ಹೊಡೆದ್ರು, ಯಾರು ಹೊಡೆದ್ರು?
ಸರ್, ಸಣ್ಣ ಬಾಳೆಕುಂದ್ರೊಳಗೆ.
ಹ್ಞೂ
ಆಮೇಲೆ ಅವರು ಒಂದು ಐದರಿಂದ ಏಳೆಂಟು ಜನ ಗಾಡಿ ಒಳಗೆ ಹಚ್ಚಿದ್ರು ಸರ್.
ಹ್ಞೂ ಹ್ಞೂ
ಆಮೇಲೆ ತಲೆಗೆ ಹೊಡಿದು, ಆಮೇಲೆ ಎಲ್ಲ ಈ ಸೈಡ್ ಎಲ್ಲ ಹೊಡೆದಿದ್ದಾರೆ ಸರ್.
ಹಾಂ, ಮತ್ತೆ ಹಾಸ್ಪಿಟ್ಲಿಗೆ ತೋರಿಸಿದ್ದು ಪೊಲೀಸಿಗೆ ಹೇಳಿದ್ರು?
ಇಲ್ಲ ಸರ್, ಅಲ್ಲಿ ಮಹಾರಾಷ್ಟ್ರ ಸ್ಟೇಷನ್ಗೆ ಹೋಗಿದ್ವಿ. ನೀವು ಮೊದಲು ಎಮ್ ಎಲ್ ಸಿ ಮಾಡ್ಸ್ಕೊಂಡು ಬನ್ನಿ, ಆಮೇಲೆ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರು.
ಈಗೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ. ಯಾಕೆ ಕಣ್ಣಲ್ಲಿ ನೀರು ಯಾಕೆ ತೆಗಿತಾ ಇದ್ರಿ?
ಇಲ್ಲ ಸರ್, ನಮ್ದು ಅದು ಇಲ್ಲ, ನಮಗೆ ಬಡದ್ರಂತ ಯಾರು ಅಲ್ಲ ಸರ್.
ಹಾಂ
ಒಂದು ಸ್ಟೇಷನಲ್ಲಿ ಕೇಳಿದಂತಲ್ಲ
ಹ್ಞೂ
ಒಮ್ಮೆ ಸರ್ ಇಪ್ಪತ್ತು ಮೂವತ್ತು ಜನ ಸೇರ್ಕೊಂಡು ಹೊಡಿತಾರೆ
ಅಳ್ಬೇಡ ಅಳ್ಬೇಡ,
ಇರ್ರಿ ಇರ್ರಿ
ಸಮಾಧಾನ ಸಮಾಧಾನ.
ಹಂಗೇನಿಲ್ಲ, ನೀವು ಇದನ್ನ ಮಾಡಕ್ ಹೋಗ್ಬೇಡ್ರಿ.
ಇದು ಏನಂತಂದ್ರೆ ಅವ್ರು ಕಣ್ಣಲ್ಲಿ ನೀರು ತೆಗಿತಾರೋದು ಯಾಕೆ ಅಂತಂದ್ರೆ ಕನ್ನಡದ ಕಂಡೆಕ್ಟರ್ ಕನ್ನಡದಲ್ಲಿ ಮಾತಾಡಿದ್ರು ಹಾಗೆ ಅಂತಾರೆ.
ಅಲ್ಲ ರೀ. ನಮ್ಮಿಂದ ಎಷ್ಟೋ ಜನ ಬರ್ತಾ ಇದ್ದಾರೆ ಡೈಲಿ. ನಮ್ಮ ಸಮಾಜದಲ್ಲಿ ಹೆಮ್ಮೆ ಇರೋದು.
ಈಗ ಕರ್ನಾಟಕ ರಕ್ಷಣಾ ವೇದಿಕೆಯ ದೀಪಕ್ ಅವ್ರು ಬಂದಿರೋ ಅವರನ್ನು ಮಾತಾಡ್ತಾರೆ. ಏನ್ ಸರ್ ಈ ತರ ಇದ್ರೆ ಏನು
ಇದೊಂದು ದುರಂತ. ಯಾಕಂದ್ರೆ ಇವತ್ತು ಕರ್ನಾಟಕದೊಳಗಿದೀವೋ ಎಲ್ಲೋ ಬೇರೆ ರಾಜ್ಯದೊಳಗಿದೀವೋ ಅನ್ನುವಂಥದ್ದು ನಮ್ಗೆ ಅನುಮಾನ ಆಗ್ತಾ ಇದೆ. ಯಾಕೆ ಅದು ಪೊಲೀಸ್ ಸ್ಟೇಷನ್ಗೆ ಹೋದ್ರು ಕೂಡ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಸಂಬಂಧಪಟ್ಟಂತ ಆರೋಪಿಗಳನ್ನ ಬಂಧಿಸೋದು ಬಿಟ್ಟು ಇವ್ರನ್ನ ಎಮ್ ಎಲ್ ಸಿ ಮಾಡ್ರಿ ಅಂತ ಹೇಳಿ ಹೇಳಿ ಕಳಿಸ್ತಾರಂದ್ರ ಎಂತ ದುರಂತ ಅಂತ. ಯಾ ಅಧಿಕಾರಿಗಳು ಯಾಕೆ ಈ ರೀತಿ ಮಾಡಿದ್ರು? ಯಾಕಂದ್ರೆ ಒಬ್ಬ ನೊಂದು ಬಂದಂತ ವ್ಯಕ್ತಿನ ಅವನ್ನ ಚೇತರಿಸುವಂಥದ್ದು, ಅವನ ಆರಕ್ಷಣೆ ಮಾಡುವಂಥದ್ದು ಆ ಇಲಾಖೆ ಸಂಬಂಧಪಟ್ಟಂತ ಜವಾಬ್ದಾರಿ ಇಲಾಖೆ ಸಿಬ್ಬಂದಿಗಳು ಮಾಡ್ಬೇಕು ಹೊರತು ನೀವು ನೀವು ಎಮ್ ಎಲ್ ಸಿ ಮಾಡ್ಕೊಂಬರ್ರಿ ಮುಂದೆ ನೋಡೋಣ ಅಂತಂದ್ರೆ ಯಾವುದು?
ಎಫ್ I R ಆಗಿಲ್ಲ ಇನ್ನು.
ಇದಕ್ಕೆ ನೇರ ನೇರವಾಗಿ ಪೊಲೀಸ್ ಇಲಾಖೆ ಅವ್ರ ಕಾರಣ ಆಗ್ತಾರ. ಅದಕ್ಕ ಅವ್ರು ಏನು ಆರೋಪಿಗಳದಾರ ಅಂತವ್ರನ್ನ ತಕ್ಷಣವೇ ಬಂಧಿಸ್ಬೇಕು, ಇವ್ರ ನ್ಯಾಯ ಕೊಡ್ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಅಂತವ್ರ ಪರವಾಗಿ ನಿಲ್ತದೆ. ಇಲ್ಲ ಅಂತಂದ್ರೆ ಮುಂದಿನ ದಿನಮಾನಲ್ಲಿ ನಾವು ನೋಡ್ತೀವಿ, ನಾವು ಹೋಗ್ತೀವಿ ಅಲ್ಲಿ, ನಾವು ಇವ್ರನ್ನ ಎಲ್ಲಿ ಬಡ್ದಾರೋ ಅಲ್ಲೇ ಹೋಗ್ತೀವಿ.
ಅಲ್ಲ, ಯಾವುದೋ ತಪ್ಪಿಲ್ಲ, ಬರೀ ಕನ್ನಡದಲ್ಲಿ ಮಾತಾಡಕ್ಕೆ ಈ ತರ ಆದ್ರೆ ಯಾವ ಯಾವ ನ್ಯಾಯ ಹೆಂಗೆ ಏನದು ಅಂತ.
ಆ ಹುಕ್ರಿ ಅಲ್ಲ ದುರಂತ. ಅದಕ್ಕೆ ನಮ್ಮ ರಾಜ್ಯದೊಳಗಡೆ ಇಷ್ಟೆಲ್ಲ ಸರ್ಕಾರ ಬೆಳಗಾವಿ ಅವಿಭಾಜ್ಯ ಅಂಗ, ಕರ್ನಾಟಕದ ಅವಿಭಾಜ್ಯ ಅಂಗ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಕನ್ನಡ ಮಾತಾಡೋರಿಗೆ ರಕ್ಷಣಾ ಇಲ್ಲ, ರಕ್ಷಣೆ ಇಲ್ಲ ಅಂದ್ರೆ ಎಂಥದ್ದು? ಅದಕ್ಕೆ ನಾ ಮಾನ್ಯ ಪೊಲೀಸ್ ಇಲಾಖೆ ಆಯುಕ್ತರು ನಾವು ಈ ಸಂದರ್ಭದಲ್ಲಿ ಒತ್ತಾಯನ ಮಾಡ್ತಾ ಇದೀವಿ. ಅವ್ರು ಏನ್ ಅವ್ರ ಮೇಲೆ ಯಾರು ಮಾಡಿದಾರ ಅಂತವ್ರು ಯಾವುದೇ ಮುಲಾಜಿಲ್ದೆ ಅಂಥವ್ರ ಮೇಲೆ ಸೂಕ್ತವಾದಂಥ ಕ್ರಮವನ್ನಾಗಬೇಕು, ಅವ್ರನ್ನ ತಕ್ಷಣವೇ ಬಂಧಿಸ್ಬೇಕು. ಇಲ್ಲ ಅಂತಂದ್ರ ನಾವೆಲ್ಲರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಇವ್ರನ್ನ ಎಲ್ಲಿ ಹೊಡೆದಿದಾರೋ ನಾವು ಅದೇ ಜಾಗಕ್ಕೆ ಹೋಗಿ ಆ ಯಾರು ಯಾರು ಅನ್ನುವಂಥದ್ದು ನಾವು ನೋಡ್ಬೇಕಾಗತ್ತೆ. ಅಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರಬಾರ್ದಂದ್ರೆ ತಕ್ಷಣ ಪೊಲೀಸ್ ಇಲಾಖೆ ಇದ್ರ ಜವಾಬ್ದಾರಿಯನ್ನ ತಗೊಂಡು ಅವ್ರನ್ನ ಬಂಧಿಸುವಂತ ಕೆಲಸ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ.
ತಾವು ಇದ್ರ ಬೆಂಬಲಕ್ಕೆ ನಿಂತಿದ್ದೀರಿ.
ನಿಜ ನಾವು ಸುದ್ದಿ ತಿಳಿದ ತಕ್ಷಣವೇ ನಾವು ಕೂಡ ಇಲ್ಲಿ ಆಸ್ಪತ್ರೆಗೆ ಬಂದು ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡ್ತಾ ಇದೀವಿ.
ಇದು ಏನಂತಂದ್ರೆ ಕನ್ನಡದಲ್ಲಿ ಮಾತಾಡಕ್ಕೆ ಈ ಥರ ಘಟನೆ ಆಗಿದ್ರು ಕಂಟಿನ್ಯೂಸ್ ಆಗಿ ಏನಂತಾರೆ ಕಂಡಕ್ಟರ್ ಕಣ್ಣೀರನ್ನು ಹಾಕ್ತಾ ಯಾಕೆ ಅಂತಂದ್ರೆ ನಾನು ಕೇಳಿದಿಷ್ಟೇ, ಕನ್ನಡದಲ್ಲಿ ಮಾತ್ರ ನಮಗೆ ಕನ್ನಡ ಬರೋದಿಲ್ಲ, ಮರಾಠಿಯಲ್ಲಿ ಮಾತಾಡೋ ಹಾಗೆ ಅಂತೇಳಿ ಈ ಥರ ಮಾರಣಾಂತಿಕ ಹಲ್ಲೆ ಮಾಡೋದು ಭಾಳಷ್ಟು ವಿಷಾದನೀಯ ಸರಿ. ಮತ್ತು ಜೊತೆಗೆ ಇದುವರೆಗೆ ಕೂಡ ಪ್ರಕರಣ ದಾಖಲಾಗದೇ ಇರೋದು ಭಾಳಷ್ಟು ವಿಷಾದನೀಯ ಸರಿ.
ಸರ್ ನಾಲ್ಕು
ಮತ್ತು ಜೊತೆ ಜೊತೆಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಇನ್ನಷ್ಟು ಕಾರ್ಯಕರ್ತರು ಬಂದು ಅವರಿಗೆ ಸ್ವಾತಂತ್ರ್ಯ ಹೇಳ್ತಿರೋದು ಕೂಡ ತಾವು ನೋಡ್ತಾ ಇರೋದು. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ದೀಪಕ್ ಕುಲಕರ್ಣಿ, ಪಬ್ಲಿಕ್ ಟಿವಿ, ಬೆಳಗಾವಿ.
ಡ್ರೈವರ್ ಎಲ್ಲಿ ಅದಾರ ಅವರು? ಹ್ಮ್ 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 ಹ್ಮ್
ಸರ್, ನಾ ಬಿಡ್ಸಾಕ ಬಂದ್ರಿ. ನಾ ಎಲ್ಲರೂ ಅಂದ್ರೆ ಇವರು ಗಾಡಿ ತೆಗಿ ಅಂದ್ರೆ ಗಾಡಿ ತೆಗಿ ಅಂದ್ರೆ ನನಗೆ ಒಬ್ಬ ಹುಡುಗಲ್ಲೇ ಬಾಗ್ಲ ಬಿಚ್ಚಿ ಏ ರಾಂಡಿ ಚ ಅಂತ ಇಲ್ಲಿ ನನಗೆ ಒಂದು ಕೊಟ್ಟರೆ
ಹ್ಮ್ ಹ್ಮ್
ಕನ್ನಡ ಕನ್ನಡ मध्ये काय मला सांगून आहे, मराठीमध्ये सांग.
ಹಿಂಗೆ ನನ್ನ ನನಗೆ ಹೊಡೆದ್ರಿ.
ಎಲ್ಲಿ ಏನಾಯ್ತು?
ಟಿಕೆಟ್ ಸಲುವಾಗಿ ಸರ್, ಅದ ಕನ್ನಡ ಮಾತಾಡತ್ತೆ. ಕನ್ನಡ ಮಾತಾಡೋದ ಇದು ಮರಾಠಿ ನಾ ಏನು.